ನೋಡಿ, ಇದು ಅವಕಾಡೋ ಹಣ್ಣಿನ ಮಿಲ್ಕ್ ಶೇಕ್. ಅವಕಾಡೋ ಅಂದರೆ ಕೆಲವರಿಗೆ ಗೊತ್ತಿರ್ಬೋದು, ಇಲ್ಲ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ ಅಂತ ಹೇಳಿದರೆ ಅದಕ್ಕೆ ಬೆಣ್ಣೆ ಹಣ್ಣು ಅಂತ ನಮ್ಮ ಆಚೆಲ್ಲ ಹೇಳ್ತಾರೆ. ಬೆಣ್ಣೆಯಷ್ಟೇ ಮೃದುವಾಗಿದೆ, ಒಂಥರ ಐಸ್ ಕ್ರೀಮ್ ಥರ ನೋಡಿ, ಕಪ್ಪಾಗಿರುತ್ತೆ. ಇದು ಹಣ್ಣಾದ ಮೇಲೆ ಈ ಥರ ಇರುತ್ತೆ. ಅದಕ್ಕಿಂತ ಮುಂಚೆ ಓಕೆ ಕೆಲವೆಲ್ಲ ಬೇರೆ ಬೇರೆ ಕಲರಲ್ಲಿ ಇರುತ್ತಂತೆ. ಇದು ಹಣ್ಣಾಗುವ ಮುಂಚೆ ಹಸಿರು ಒಂಥರ ನಮಗೆ ಸೀಬೆ ಹಣ್ಣು ನೋಡಿದಾಗೆ, ಪೇರಳೆ ಹಣ್ಣು ನೋಡಿದಾಗೆ ಆಗುತ್ತೆ ನೋಡಿ. ಇದರ ಮಿಲ್ಕ್ ಶೇಕ್ ಮಾಡಲು ನಾನು ಮೂರು ಬೆಣ್ಣೆ ಬೆಣ್ಣೆಹಣ್ಣು ಅಂದರೆ ಅವಕಾಡೋ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಸಕ್ಕರೆ, ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಸಕ್ಕರೆ ಬೇಕು ಅಷ್ಟು. ಆಮೇಲೆ ಸ್ವಲ್ಪ ಬಾದಾಮಿ, ಸ್ವಲ್ಪ ಖರ್ಜೂರ, ಆಮೇಲೆ ಹಾಲು. ನಿಮ್ಮಲ್ಲಿ ಎಷ್ಟು ಜನರಿದ್ದಾರೆ ಅಷ್ಟು ಜನರಿಗೆ ತಕ್ಕ ಹಾಗೆ ಹಾಲು ತಗೊಂಡ್ರೆ ಆಯಿತು. ಆಮೇಲೆ ಸಕ್ಕರೆ ಬೇಡ ಅನ್ನೋರು ಜೇನುತುಪ್ಪ ಹಾಕೋಬೋದು. ಯಾಕಂದರೆ ಹೆಲ್ದಿಯಾಗಿ ಇರಬೇಕಂದ್ರೆ ಒಂಥರ ಜೇನುತುಪ್ಪ ತಗೊಂಡ್ರೆ ಒಳ್ಳೆಯದು. ಇದನ್ನು ಕಟ್ ಮಾಡೋದು ಕೂಡ ಹೀಗೆ ನೋಡಿ, ಮಧ್ಯಭಾಗ ಇಲ್ಲ ಆಚೆ ಉದ್ದಕ್ಕೆ ಕೂಡ ಕಟ್ ಮಾಡ್ಬೋದು. ಒಳಗಡೆ ದೊಡ್ಡ ನೋಡಿ ಬೀಜ ಇದೆ, ಈ ಬೀಜ ತೆಗೆದ್ರೆ ಆಯಿತು. ಆಮೇಲೆ ನಮಗೆ ಇದೊಂಥ ತೆಂಗಿನ ಹೋಳಿನ ಥರ ಕಾಣಿಸ್ತದಲ್ಲ, ಇದನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಆಮೇಲೆ ಸ್ಪೂನಲ್ಲಿ ತೆಗೆದ್ರೆ ಆಯಿತು. ಹಾಗೆಯೇ ನಾನು ಮೂರನ್ನು ಕೂಡ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಕಟ್ ಮಾಡೋದು ತುಂಬ ಈಸಿ, ನೋಡುವಾಗ ನಮಗೆ ಅದು ದೊಡ್ಡದಾಗಿ ಅದು ದಪ್ಪ ದಪ್ಪ ಕಾಣುತ್ತಲ್ಲ, ಇಲ್ಲಾಂದರೆ ಅದರ ಸಿಪ್ಪೆ ಕೂಡ ತೆಗೆಯೋದಕ್ಕೆ ಬರುತ್ತೆ ಅದು ನಾವು. ಆದರೆ ಇದು ತುಂಬ ಈಸಿ ಆಗುತ್ತೆ ನೋಡಿ. ಇದರ ಬೀಜದಿಂದ ಕೂಡ ಗಿಡ ಮಾಡ್ಬೋದಂತೆ, ನೋಡಬೇಕು, ನಾನು ಮಾಡಿ ತೋರಿಸ್ತೇನೆ. ಬೀಜ ಬಿತ್ತಾಗಿ ನಿಮಗೆ ತೋರಿಸ್ತೇನೆ ನಾನು, ಗಿಡ ಬಂದರೆ ತೋರಿಸ್ತೇನೆ. ಇದು ಚಿನ್ನದಷ್ಟೇ ಬೆಲೆ ಬಾಳುತ್ತೆ, ಅಂದರೆ ಚಿನ್ನದಷ್ಟೇ ರೇಟ್ ಇದೆ ಇದಕ್ಕೆ. ಆರೋಗ್ಯ ದೃಷ್ಟಿಯಿಂದ ತುಂಬ ಇದು ಉಪಯುಕ್ತ. ಯಾಕಂದರೆ ಎಲ್ಲ ಕಾಯಿಲೆಗಳಿಗೂ, ನಾವು ಕೆಲವೊಂದು ಕಾಯಿಲೆಗಳಿಗೆ ಆಗೋದಿಲ್ಲ, ಈ ಡಯಾಬಿಟಿಸ್, ಹಾರ್ಟಿಗೆ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಆದರೆ ಅದಕ್ಕೂ ಕೂಡ ಇದು ಹಿತಮಿತವಾಗಿ ಬಳಸಿದರೆ ಇದು ತುಂಬ ಒಳ್ಳೆಯ ಒಂದು ಹಣ್ಣು ಅಂತ ಹೇಳ್ಬೋದು. ಇದರ ಜ್ಯೂಸ್ ಮಾಡ್ಬೋದು, ಮಿಲ್ಕ್ ಶೇಕ್ ಮಾಡ್ಬೋದು, ಇಲ್ಲ ಇದೊಂದು ತರಕಾರಿಯೂ ಹೌದು ಮತ್ತು ಹಣ್ಣು ಕೂಡ ಹೌದು. ಯಾಕಂದರೆ ತರಕಾರಿಯಾಗಿ ಒಂದು ಸಲಾಡ್ ಮಾಡು ಮಾಡ್ತಾರೆ, ಕೆಲವೆಲ್ಲ ರೆಸಿಪಿ ಎಲ್ಲ ಮಾಡ್ತಾರೆ ಇದರಲ್ಲಿ. ಇದು ನೋಡೋದಕ್ಕೆ ಸ್ವಲ್ಪ ಐಸ್ ಕ್ರೀಮ್ ಥರ ನೋಡಿ, ಅದನ್ನು ಸ್ಕೂಪಲ್ಲಿ ತೆಗೆದಾಗ ಆಗುತ್ತಲ್ಲ ಅದೇ ಥರ ಕಾಣಿಸ್ತದೆ. ಅದರಿಂದ ಇದರಲ್ಲಿ ಐಸ್ ಕ್ರೀಮ್ ಕೂಡ ಮಾಡ್ತಾರೆ. ನಾನಿಲ್ಲಿ ಐಸ್ ಕ್ರೀಮ್ ಮಾಡ್ತಾಯಿಲ್ಲ, ಮಿಲ್ಕ್ ಶೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬೆಲ್ಲಿ ಫ್ಯಾಟಿಗಂತೂ ತುಂಬ ಒಳ್ಳೆಯದಂತೆ. ಅಂದರೆ ಒಂದು ರೆಗ್ಯುಲರಾಗಿ ನಾವು ಒಂದು ಹನ್ನೆರಡು ವಾರ ತಗೊಂಡ್ರೆ ಬೆಲ್ಲಿ ಫ್ಯಾಟ್ ಕರಗುತ್ತೆ ಅಂತ ಹೇಳ್ತಾರೆ. ನಾನು ಟ್ರೈ ಮಾಡಿಲ್ಲ, ಯಾರಾದರೂ ಟ್ರೈ ಮಾಡಿದರೆ ದಯವಿಟ್ಟು ತಿಳಿಸಿ. ಇದರಲ್ಲಿ ತುಂಬ ಸೌಂದರ್ಯವರ್ಧಕಗಳನ್ನು ಕೂಡ ಮಾಡಿದ್ದಾರೆ. ಅಂದರೆ ಕೂದಲಿಗೆ, ಮುಖಕ್ಕೆ ಫೇಸ್ ವಾಶ್ ಇದೆಲ್ಲ ಮಾಡ್ತಾರೆ. ಆದರೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕಣ್ಣಿನ ದೃಷ್ಟಿ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಇದನ್ನು ಎಷ್ಟು ಯಾವ ಹೊತ್ತಿಗೆ ಬೇಕಾದರೂ ತಗೊಳ್ಬೋದು. ಕೆಲವೊಂದು ಹಣ್ಣುಗಳನ್ನು ಕೆಲವು ಇಂತಿಷ್ಟೇ ಒಂದು ಬೆಳಿಗ್ಗೆ ತಗೋಬೇಕು, ಇಲ್ಲ ರಾತ್ರಿ ತೆಗೋಬೇಕು ಅಂತ ಒಂದು ಕ್ರಮ ಎಲ್ಲ ಇರುತ್ತಲ್ಲ, ಆದರೆ ಇದನ್ನು ಬೆಳಿಗ್ಗೆಯೂ ತಗೊಳ್ಬೋದು, ರಾತ್ರಿಯೂ ತಗೊಳ್ಬೋದು, ಯಾವ ಹೊತ್ತಿಗೆ ಬೇಕಾದರೂ ತಗೊಳ್ಬೋದು ಅಂತ ಏನು ನಿಯಮ ಏನು ಇದರಲ್ಲಿ ಇಲ್ಲ.
ಇದಕ್ಕೆ ತುಂಬ ರೇಟ್ ಯಾಕೆಂದರೆ ಇದು ಎಲ್ಲ ಹಣ್ಣುಗಳ ಹಾಗೆ ಯಾವಾಗಲೂ ಸಿಗೋದಿಲ್ಲ, ವರ್ಷಕ್ಕೆ ಒಮ್ಮೆ ಈ ಥರ. ನೋಡಿ, ಇವಾಗ ಪಲ್ಪೆಲ್ಲ ತೆಗೆದಾಯಿತು. ಇವಾಗ ಅದನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಹಾಕ್ಬೋದು, ನಾವು ಮಿಕ್ಸಿಯಲ್ಲಿ ಹಾಕೋದಲ್ಲ, ಅದರಿಂದ ಸ್ವಲ್ಪ ಕಟ್ ಮಾಡಿದರೆ ಒಳ್ಳೆಯದು. ನಾನೀಗ ಅದರದ್ದು ಬೀಜ ತೆಗೆದು ಆಚೆ ಇಡ್ತಾ ಇದ್ದೇನೆ. ಅದನ್ನು ನೋಡಬೇಕು ಬೀಜ ಗಿಡ ಆಗುತ್ತಾ ಅಂತ. ನೋಡಿ, ನೋಡೋದಕ್ಕೆ ಸಿಪ್ಪೆ ಥರ ತೆಂಗಿನ ಸಿಪ್ಪೆ ಚಿಪ್ಪು ಚಿಪ್ಪು ಅದು ನೋಡೋದಕ್ಕೆ ನೋಡಿ ಅಲಿಗೇಟರ್ ಫ್ರೂಟ್ ಅಂತಲೂ ಹೇಳ್ತಾರೆ. ಯಾಕಂದರೆ ಅದರದ್ದು ನೋಡಿ ಹೊರಗಡೆ ನೋಡಿ, ಅದು ನೋಡುವಾಗ ಒಂಥರ ಮೊಸಳೆದ್ದು ಚರ್ಮದ ಹಾಗೆ ಇದೆಯಲ್ಲ ಗಟ್ಟಿಯಾಗಿ, ಅದಕ್ಕೆ ಎಲಿಗೇಟರ್ ಫ್ರೂಟ್ ಅಂತಲೂ ಹೇಳ್ತಾರೆ. ಇವಾಗ ಅದನ್ನು ನಾನು ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇನೆ. ನಾನು ಮೊದಲೇ ಹೇಳ್ದಾಗೆ ನೀವು ಸಕ್ಕರೆ ಬದಲು ಇದನ್ನು ಕೂಡ ಹಾಕೋಬೋದು, ಅಂದರೆ ಜೇನುತುಪ್ಪ ಹಾಕೋಬೋದು. ಅಂದರೆ ಅಂದರೆ ಸ್ವಲ್ಪ ಸಿಹಿ ಆದರೆ ಸ್ವಲ್ಪ ಒಳ್ಳೆಯದಾಗುತ್ತಲ್ಲ ಕುಡಿಯೋದಕ್ಕೆ. ಯಾಕಂದರೆ ಅದು ಅಷ್ಟು ಸಿಹಿ ಏನಿಲ್ಲ, ಇದು ಅದರ ಸಪ್ಪೆಯಾಗಿರುತ್ತೆ ತಿನ್ನೋದಕ್ಕೆ. ಒಂಥರ ಮೆದು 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 ಆಗಿರುತ್ತೆ ನೋಡಿ. ಬೆಣ್ಣೆ ಫ್ರೂಟ್ ಅನ್ನೋದಕ್ಕೆ ಕರೆಕ್ಟಾಗಿದೆ, ಯಾಕಂದರೆ ಬೆಣ್ಣೆ ಥರನೇ ಇದೆ, ಅಷ್ಟು ಮೆದುವಾಗಿದೆ. ಇವಾಗ ಅದನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಎಲ್ಲವನ್ನು ಹಾಕಿ ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ನಾಲ್ಕು ಏನು ಖರ್ಜೂರ ತಗೊಂಡಿದ್ದೇನಲ್ಲ, ಅದರಲ್ಲಿ ಎರಡು ಖರ್ಜೂರ ಹಾಕ್ತಾ ಇದ್ದೇನೆ. ನಾನು ಸಕ್ಕರೆ ಹಾಕ್ತಾ ಇದ್ದೇನೆ ಇಲ್ಲಿ. ನೀವು ಸಕ್ಕರೆ ಬದಲು ಅದೇ ಜೇನುತುಪ್ಪ ಹಾಕೋಬೋದು. ಆಮೇಲೆ ಖರ್ಜೂರ ನಾನು ಒಂದು ಎರಡು ಹಾಕಿದ್ದೇನೆ. ಹಾಗೆ ಅಷ್ಟು ಹಾಕಿದರೆ ಸಾಕು. ಆಮೇಲೆ ಹಾಲು ಹಾಕಿ ನಾವು ಅದನ್ನು ಸ್ವಲ್ಪ ನುಣ್ಣಗೆ, ಸಾಧಾರಣ ನುಣ್ಣಗೆ ಇದೆ ನೋಡಿ, ಅದು ಮಿಲ್ಕ್ ಶೇಕ್ ಥರ ಬರಬೇಕಲ್ಲ, ಅದು ಚೆನ್ನಾಗಿ ಗ್ರೈಂಡ್ ಮಾಡಿದರೆ ಆಯಿತು. ನಾನು ಖರ್ಜೂರ ಅದರ ಬೀಜ ತೆಗೆದು ಹಾಕ್ತಾ ಇದ್ದೇನೆ. ಖರ್ಜೂರದಲ್ಲಿ ಕೂಡ ಬೀಜ ಇದೆ, ಎರಡು ಹಾಕಿದ್ದೇನೆ ನಾನು. ನೀವು ಜಾಸ್ತಿ ಬೇಕಾದರೂ ಹಾಕೋಬೋದು, ಪರವಾಗಿಲ್ಲ, ಚೆನ್ನಾಗಾಗುತ್ತೆ ಅದು. ಮಿಲ್ಕ್ ಶೇಕ್ ಅಂತೂ ಅದ್ಭುತವಾಗಿ ಬರುತ್ತೆ, ತುಂಬ ಖುಷಿಯಾಗುತ್ತೆ ತಿನ್ನೋದಕ್ಕೆ. ನಾನು ಸ್ವಲ್ಪ ಐಸ್ ಕ್ಯೂಬ್ ಕೂಡ ಹಾಕ್ತಾ ಇದ್ದೇನೆ. ನೀವು ಲಾಸ್ಟಿಗೆ ಕೂಡ ಐಸ್ ಕ್ಯೂಬ್ ಹಾಕಿ ಕುಡಿಬೋದು. ನಾನು ಸ್ವಲ್ಪ ಚಿಲ್ಲಡ್ ಆಗಿರಲಿ ಅಂತ ಹಾಕ್ತಾ ಇದ್ದೀನಿ. ಹಾಲನ್ನು ಕೂಡ ನೀವು ಹಾಗೆ ಹಾಕ್ಬೋದು, ಹಸಿ ಹಾಲು ಹಾಕ್ಬೋದು, ಇಲ್ಲ ಬಿಸಿ ಹಾಲನ್ನು ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಹಾಕೋಬೋದು, ಹಾಗೆ ಬೇಕಾದರೂ ಹಾಕೋಬೋದು. ನಿಮಗೆ ಯಾವುದು ಇಷ್ಟವೋ ಅದನ್ನು ಹಾಕ್ಕೊಳ್ಳಿ. ಇದು ಸ್ವಲ್ಪ ದಪ್ಪ ಬಂತಂದ್ರೆ ನಾನು ಸ್ವಲ್ಪ ಹಾಲು ಹಾಕ್ತಾ ಇದ್ದೇನೆ ಪುನಃ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೇನೆ ಅಷ್ಟೇ, ಒಂದು ಎರಡು ಮೂರು ಗ್ಲಾಸ್ ಆಗುತ್ತೆ ನೋಡಿ. ಆಯಿತು. ಇವಾಗ ಇದನ್ನು ನಾವು ಗಾರ್ನಿಷ್ ಮಾಡಬೇಕು. ಇವಾಗ ಅಂದರೆ ನಾನು ಅದರ ಮೇಲ್ಗಡೆ ಬಾದಾಮಿ ತಗೊಂಡಿದ್ದೇನಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಬಾದಾಮಿ, ಆಮೇಲೆ ಖರ್ಜೂರ ಇನ್ನೆರಡಿತ್ತಲ್ಲ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಮೇಲ್ಗಡೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೇನೆ. ಜಸ್ಟ್ ಗಾರ್ನಿಷಿಗೆ ಅಷ್ಟೇ, ಅದನ್ನು ತೆಗೆದು ಕುಡಿಯೋದಲ್ವ. ಇಲ್ಲಿಗೆ ನಮ್ಮದು Avocado milk shake ready ಆಯಿತು. ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹೆಲ್ದಿಯಾದ ಮಿಲ್ಕ್ ಶೇಕ್ ರೆಡಿ ಆಯಿತು. ನೀವು ಯಾವ್ಯಾವುದೋ ಹಣ್ಣು ತಗೊಂಡು ಬಂದು ತಿನ್ನೋದಕ್ಕಿಂತ ಅವಕಾಡೋ ಸಿಕ್ಕಿದರೆ ದಯವಿಟ್ಟು ಬಿಡಬೇಡಿ, ಅದನ್ನು ತಗೊಂಡು ಬನ್ನಿ. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ, ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಎಲ್ಲರೂ ಹೇಳ್ತಾರೆ ಇವಾಗ ಹೆಲ್ತ್ ಕಾನ್ಷಿಯಸ್ ಎಲ್ರಿಗೂ ಜಾಸ್ತಿ ಅಲ್ವಾ, ಅದರಿಂದ ದಯವಿಟ್ಟು ತಂದು ಇದರದ್ದು ಜ್ಯೂಸ್ ಮಾಡಿ, ಇಲ್ಲ ದಿವಸ ಸೇವಿಸಿ, ಒಳ್ಳೆಯದಾಗುತ್ತೆ. ವಂದನೆಗಳು.